Ready, 1 2 3 go. ಎಲ್ಲಿದ್ದೀರಿ ಯಾರು? ಬರೀ ಕಾಲೆಲ್ಲ ಅಡ್ಡಾಡ್ತೀಯ ಎಲ್ಲಾರು ನೀನು. Hello guys, good morning. ಇವತ್ತು ಟೈಮ್ ಎಷ್ಟಾಗಿದೆ? ಜಸ್ಟ್ 8:21 ಮಾರ್ನಿಂಗ್. ನಾವು 6:30ಗೆ ಮನೆಯಿಂದ ಸ್ಟಾರ್ಟ್ ಮಾಡಿದ್ವಿ. ಎಲ್ಲಿ ಹೋಗ್ತಾ ಇದ್ವಿ? ಹೊಲಕ್ಕೆ. ಸರ್ವೆ ಮಾಡ್ತಾ ಇದ್ದಾರೆ ಇವತ್ತು. ನಾವು ತಗೋಲ ಹೊಲ ಏನ್ ಮಾಡ್ತಾ ಇದ್ದಾರೆ? ಎಸ್, ಗುಡ್ ಬಾಯ್. ನೀನು ಇಲ್ಲಿ ಮಲ್ಕೊಂಡಿಲ್ಲ ಕಾರಲ್ಲಿ, ಬರೀ ಆಟ ಆಡಿಯ. ಆಮೇಲೆ ಸರ್ವೆ ಮಾಡ್ತಾ ಇದ್ದಾರೆ ಇವತ್ತು ತಗೊಳ್ಳೋ ಹೊಲ. ಸೊ ಮುಂದಿನ ತಿಂಗಳ ನಂಗೆ ರಿಜಿಸ್ಟ್ರೇಷನ್ ಇರುತ್ತೆ. ಅದಕ್ಕೋಸ್ಕರ ನಾವು ಬೆಳಗ್ಗೆ ಎದ್ದು ಅವರು ಎರ್ಲಿ ಮಾರ್ನಿಂಗ್ ಬರ್ತೀವಿ ಅಂದಾರ 7:30 8ಗೆ. ನಾವು ಆಲ್ಮೋಸ್ಟ್ ಅಂಚೆಟ್ಟಿ ರೀಚ್ ಆದ್ವಿ. ಇನ್ನು ಒಂದು 15 ಮಿನಿಟ್ಸಲ್ಲಿ ಅಲ್ಲಿ ಹೊಲದಲ್ಲಿ ಇರ್ತೀವಿ. ಸರ್ವೆ ಮಾಡಿಸ್ಕೊಂಡು ಎಲ್ಲ ಬೌಂಡ್ರೀಸ್ ಕರೆಕ್ಟಾಗಿ ಹಾಕೊಂಡು ಹೊಲ ತಗೋಬೇಕಂತ ಅನ್ಕೊತಾ ಇದ್ವಿ. ಅದಕ್ಕೆ
ಆರ್ವಿ, ಎಲ್ಲಿ ಬಂದಿದ್ದೀವಿ ನಾವು?
ಹೊರಗೆ.
ಏನ್ ಮಾಡ್ತಾ ಇದ್ದೀರಾ ನೀವು? ಹೆಂಗ ಅನ್ಸುತ್ತೆ ನಿಮ್ಗೆ ಮಣ್ಣಾಟ ಆಡಕ್ಕೆ?
ಉಪ್ಪ.
ಅರು, ನಿಂಗೆ ಹೆಂಗ ಅನ್ಸುತ್ತಮ್ಮ? ಚೆನ್ನಾಗಿದ್ಯಾ? Do you like it? ಏನೇನ್ ಊಟ ಮಾಡಿದ್ರಿ? ಏನ್ ತಿಂದ್ರಮ್ಮ ನಾಷ್ಟ ಇವಾಗ?
ಇಡ್ಲಿ.
ಇಡ್ಲಿ ಜೊತೆ ಏನ್ ತಿಂದ್ರಿ?
ಸಾಂಬಾರ್. ಸಾಂಬಾರ್.
ಓಕೆ ಆರ್ವಿ, ಮತ್ತೆ ಏನ್ ಒಳಗಡೆ ಏನೋ ಆಟ ಆಡ್ ಬಂದ್ರಲ್ಲ, ಏನ್ರಿ?
ಪ್ಲೇ.
ವಿಕ್ರಾಂತ್ ಹೇಳಿ, ನಿಂಗೆ ಏನೇನ್ ಅನ್ಸುತ್ತೆ ಈ ಹೊಲದ ಬಗ್ಗೆ ಹೇಳು.
ಸೂಪರ್.
ಆಮೇಲೆ ಬೆಂಗಳೂರಲ್ಲಿ ಹೆಂಗ್? ಬೆಂಗಳೂರು ಚೆನ್ನಾಗಿರುತ್ತೆ, ಇಲ್ಲಿ ಚೆನ್ನಾಗಿರುತ್ತೆ?
ಇಲ್ಲೇ ಚೆನ್ನಾಗಿ ಬಂದು ಚೆನ್ನಾಗಿ.
ಇಲ್ಲಿ ಏನ್ ಚೆನ್ನಾಗಿರುತ್ತೆ?
ಅಲ್ಲ.
ಹಾ ಹಾ, ಎಲ್ಲ ಎಲ್ಲ ಅಂದ್ರೆ ಮತ್ತೇನೇನು ಇಷ್ಟ ಆಗುತ್ತೆ?
ಮಣ್ಣು. ಹೊಲ.
ಗಾಳಿ, ಬೆಳಕು.
ಆ.
ಆ ನಿಂಗಮ್ಮ, ನಿಂಗೆ ಏನೇನು ಇಷ್ಟ ಆಗುತ್ತೆ? ಹ್ಮ್ ಹ್ಮ್ ಹೇಳು. ಮಣ್ಣು ಇಷ್ಟ ಆಗುತ್ತೆ. ಮತ್ತೆ ಮತ್ತೇನು ಇಷ್ಟ ಆಗುತ್ತೆ? ಮಣ್ಣು. ಓಕೆ. ಆರ್ವಿ, ಏನ್ ಮಾಡ್ತಿದ್ದೆ? ತೋರ್ಸು ನಂಗೆ.
ಮನೆ.
ಮನೆ. ನೀನಪ್ಪ ವಿಕ್ರಾಂತ್?
ಮನೆ.
ಮನೆ. ಇಬ್ರು ಮನೇನ ಮಾಡ್ತಾರೆ. ಅಷ್ಟು ಮಣ್ಣು ಹಾಕೊಂಡು ಬಕೆಟಲ್ಲಿ ಯಾರ? ಬಾಬಾ ಬಾ. ಮಾತಾಡ್ರಿ.
ನಾವು ಜಗ್ಗು ಮಣ್ಣು ಬೇಕು ಸ್ಲ್ಯಾಬ.
ನೀನ್ ಮಾತಾಡಮ್ಮ.
ನಾನು ಸ್ಲ್ಯಾಬ್ ಹಾಕ್ಬೇಕಂತ ಹಾಕ್ತೇನೆ.
ಹಾ ಹಾ, ಆಮೇಲೆ ಹಾ ಹಾ
அன்செட்டி.
ಜರಡಿ ಜರಡಿ, ಅದು ಫಿಲ್ಟರ್ ಮಾಡೋದು ಜರಡಿ ಅಂತಾರೆ ಅದಕ್ಕೆ.
ஆமா.
ಗೈಸ್, ನಾವು ಇವತ್ತು ಸರ್ವೆ ಮಾಡ್ಸಕ್ ಬಂದಿದ್ದೀವಿ. ಸೊ ಸರ್ವೆ ಎಲ್ಲ ಚೆಕ್ ಬಂದು ಯಾರಿದು
ನೋಡಿಯಾ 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 ನೋಡಿಯಾ.
ಪಾಯಿಂಟ್ ಹಾಕಿ ಬೌಂಡ್ರಿ ಹಾಕಿ ಹೋಗ್ತಾರೆ. ಅದಕ್ಕೆ ಬೆಳಗ್ಗೆ ಬೇಗ ಬಂದ್ವಿ.
எங்க?
ಇವ್ರು ನೋಡಿ, ಇವ್ರು ಆಟ ಆಡ್ತಾ ಇದ್ದಾರೆ. ಹಾಯ್ ಮಾಡ್ರಿ ಇಬ್ರು, ಹಾಯ್ ಮಾಡಾರ. Hi Vikrant, do you hi.
Hi.
So measurement ಮಾಡಿಸಿ ಹೋಗ್ಬೇಕು.
ಇದು ತಾಟಿ ಹಣ್ಣು.
ಹ್ಮ್ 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 ಹ್ಮ್
ಈ ತಾಟಿ ಹಣ್ಣು ಫ್ರೆಶ್ ಆಗಿ ಬಿದ್ದಿದೆ ನೋಡ್ಬೋದು. ಇದು ಕಾಯಿ ಇರುವಾಗ ಕಟ್ ಮಾಡಿ ನಂಜು ತಿಂತೀವಲ್ಲ ಕೊಬ್ಬರಿ ಥರ, ಇದು ಹಣ್ಣಾಗಿದೆ ಈಗ.
ಹ್ಮ್ ಹ್ಮ್
ಸೊ ಇದನ್ನು ತುಂಬ ಸ್ವೀಟ್ ಇರುತ್ತೆ ನೋಡೋಕೆ.
ಹ್ಮ್
ಈಗನೇ ಬಿದ್ದಿದೆ, ಫ್ರೆಶ್ ಆಗಿ ಬಿದ್ದಿದೆ.
ಹ್ಮ್ ಆರ್ವಿ, ನೀ ಬಾ ಅಪ್ಪನ ಹತ್ರ.
ಇದು ತುಂಬ ಒಳ್ಳೇದು ಪೀಚ್ ಪೀಚ್ ತಿನ್ನ. ಸರ್ಚಿಂಗ್ ಫಾರ್ ಸರ್ವೆ ಕಲ್ಲು, ಒರಿಜಿನಲ್ ಸರ್ವೆ ಕಲ್ಲು ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾರೆ. ಯಾವುದು ಸಿಕ್ಕಿಲ್ಲ ಇಷ್ಟವರೆಗೆ. ಎಲ್ಲ ತೆಗೆದುಬಿಟ್ಟು ಹೊಲ ಮಾಡ್ಕೊತಾ ಇದ್ದಾರೆ ಪಾಪ ಇವರು. ನೋಡ್ಬೇಕಲ್ಲ, ನೋಡಿದ್ರೆ ಕಾಣಿಸ್ತಿಲ್ಲ ಅವರು. ನನಗೆ ಕೇಳಿದ್ರು ಬೇರೆಯವರು, ಅವ್ರು ಕಾಣಿಸಿಲ್ಲ ಅಂದರು. ಮೇ ಬಿ ಕೆಳಗಡೆ ಹೋಗಿರ್ಬೋದು, ಇಲ್ಲಾಂದರೆ ಮೇಲೂ ಹೋಗಿರ್ಬೋದು, ನೋಡಬೇಕು. ಒಂದು ಪಾಯಿಂಟ್ ಸಿಗ್ಲಾರ್ದೆ ಹುಡುಕ್ತಾ ಇದ್ದೆ ಬೆಳಗಿಂದ. ಆಲ್ಮೋಸ್ಟ್ 2 ಅವರ್ಸ್ ಆಯಿತು, ಒಂದು ಕಲ್ಲನ್ನು ಸಿಕ್ಕಿಲ್ಲ ಇಷ್ಟವರೆಗೆ. ಆವಾಗ ಹಂಗೆ ಮಾಯ ಆಗಿರ್ತಾರೆ, ಅವಾಗ ಹಂಗೆ ಮಾಯ ಆಗಿಬಿಟ್ಟಿದ್ರು ಇವರು, ಇವಾಗಲೂ ಮಾಯ ಆಗ್ಬಿಟ್ಟಾರ. ಮುಳ್ಳಂತೂ ಸಿಕ್ಕೊಂಡಿದೆ. ನೋಡು, ಅದೇ ಕಾಡು, ಫುಲ್ ಕಾಡು. ಎಲ್ಲಿ ನೋಡಿದ್ರು ಕಾಡು ಕಾಡು ಕಾಡು. You love to stay here, right? ಕಾಡು.
Karthi வா, மெயில் பண்ணிட்டியா? ஆ, மெயில் பண்ணிட்டியா? கார்த்தி, இதான் அந்த கல்லு ஒன்று இருக்கு பாரு. இது நீ புடிச்சு வச்சுக்கலாம்.
ಇದನ್ನು ಯಾರೋ ಮಾರ್ತೀವಿ.
கொடுங்க, அந்த இருக்கட்டும் இருக்கட்டும், விடுங்க. இது இது ஒரே நேரம் தான். கார்த்தி எடுத்துக்காத.
நம்ம மூணு கல் மாற்றி பார்த்துட்டு வரும் காசு எடுத்துக்கினியா?
ಇದಕ್ಕೂ ನಾಮ ಇದೆ ಆದ್ರೆ ಕರೆಕ್ಟ್ ತೆಗೆದು ಹಾಕ್ಯಾರ.
இல்லை இல்லை, இவர் அது உடஞ்சிட அடிச்சிட்ட point.
The communication can device connection current work mode internal radio fixed ready None.
அடிச்சிட்டியா? அப்படியே டக்குன்னு மேல் பண்ணுங்க.
ಹ್ಮ್.
ம், கிடைச்சி கிடைச்சி.